ಅದನ್ನ ಯಾವ ರೀತಿ ಮಾಡೋದು, ಅದನ್ನು ಎಲ್ಲಿ ಇಟ್ಕೊಬೇಕು, ಯಾವ ಥರ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ನೋಡಿ, ಈ ಥರ ಬರ್ಕೊಳ್ಳಿ ಕುಬೇರ ಯಂತ್ರ. ನೋಡಿ, ಇಪ್ಪತ್ತೇಳು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ನೋಡಿ ಈ ಥರ ಇದೆ. ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೊಂದು, ಈ ಥರ ಬರ್ಕೊಂಡು ಬೇಕಾದ್ರೆ ವೀಡಿಯೋನ ಇನ್ನೊಂದು ಸರಿ ನೋಡ್ಕೊಳ್ಳಿ. ನೋಡಿ, ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಇಪ್ಪತ್ತೇಳು, ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು, ಇನ್ನೊಂದು ಸರಿ ನೋಡ್ಕೊಳ್ಳಿ ವಿಡಿಯೋನ. ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೊಂದು. ನೀವು ನೋಡಿ ಇಲ್ಲಿ ಸ್ಟಾರ್ಟಿಂಗೇ ಬಂದು ಒಂಬತ್ತು ಬಂತು. ಒಂಬತ್ತು ಅಂದರೆ ಶುಭ ಶುಭ ಆಗುತ್ತೆ. ಹಂಗಾಗಿ ವಿಶೇಷವಾಗಿ ಏನು ಮಾಡಿ ಅಂದರೆ ಈ ಕುಬೇರ ಯಂತ್ರನ ಮಾಡಿಕೊಂಡು ನೀವು ಬೇಕಾದ್ರೆ ನಾವು ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ ಇದನ್ನು, ಕುಬೇರ ಯಂತ್ರನ ಮಾಡಿಕೊಂಡು ಇದನ್ನು ನೀವು ವ್ಯಾಪಾರಿಗಳಾದರೆ ನೀವು ಗಲ್ಲಾ ಪೆಟ್ಟಿಗೆಯಲ್ಲಿ ಇಟ್ಕೊಬೋದು, ಅಥವಾ ನೀವು ಇಂಟರ್ವ್ಯೂಗೆ ಹೋಗ್ತಾ ಇದ್ದರೆ ಅಲ್ಲಿ ಇಂಟರ್ವ್ಯೂಗೆ ಹೋಗ್ಬೇಕಾದ್ರೆ ಅಲ್ಲಿ ಇಟ್ಕೊಂಡು ಹೋಗ್ಬೋದು. ನಿಮ್ಮ ಕೆಲಸ ಎಲ್ಲ ಶುಭ ಆಗ್ತದೆ. ಅಕಸ್ಮಾತ್ ನೀವೆಲ್ಲ ಶುಭ ಕಾರ್ಯಗಳು ಹೋಗ್ತಾ ಇದ್ರೆ, ಮದುವೆ.